ಸ್ವಾಮಿ ಶರಣಂ. ಶಬರಿಮಲೆ ಕ್ಷೇತ್ರದ ಆ ಒಂದು ಕ್ಷೇತ್ರದ ಯಾತ್ರೆ ಮಾಡುವ ಯಾತ್ರಿಕರಿಗಿರಬಹುದು ಅಥವಾ ವ್ರತ ಮಾಡೋ ವ್ರತದ ವ್ರತಧಾರಿಗಳಿಗಿರಬಹುದು, ತಮಗೆ ಗೊತ್ತಿದ್ದರೆ ಗೊತ್ತಿದೆ ಅಂತ ಹೇಳಿ ಸ್ವಾಮಿ ವಿಚಾರ, ಗೊತ್ತಿಲ್ಲದೆ ಇದ್ದರೆ ದಯವಿಟ್ಟು ಇಲ್ಲ ಸಲ್ಲದ ಊಹಾಪೋಹಗಳನ್ನು ಮಾಡಿ ಅಥವಾ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಆ ಒಂದು ಮಿಸ್ಗೈಡ್ ಮಾಡಿ ಆ ಯಾತ್ರಿಕರನ್ನು ತೊಂದರೆ ಗುಡು ಮಾಡಬೇಡಿ. ಯಾಕೆಂದರೆ ಈಗ ನೇರವಾಗಿ ನನ್ನ ಜೊತೆ ಒಬ್ಬರು ಯಾತ್ರಿಕರು ಭಗವಂತನ ಸನ್ನಿಧಾನಕ್ಕೆ ಹೋಗಬೇಕು ಅಂತ ನೂರ ಐವತ್ತೈದು ದಿನಗಳ ವ್ರತ ಮಾಡಿರೋ ಒಂದು ಯಾತ್ರಿಕರಿಗಾಗಿ ಒಂದು ಮಾಹಿತಿಯನ್ನು ಒಂದು ಒಬ್ಬರ ಹತ್ರ ಸ್ವಾಮಿಗಳ ಹತ್ರ ಕೇಳಿದ್ದಾರೆ. ಸ್ವಾಮಿ, ಗುಡಿ ಓಪನ್ ಇದೆಯಾ ಅಂತ ಕೇಳಿದ್ದಾರೆ. ಈಗ ಒಂದು ಚಿಂಗಂ ಮಾಸ ಪೂಜೆಗೆ ಆ ಸನ್ನಿಧಾನವನ್ನು ಇಪ್ಪತ್ತೊಂದನೇ ತಾರೀಕು ಮುಚ್ಚಿದ್ದಾರೆ. ಈಗ ಗುಡಿ ಓಪನ್ ಇದೆಯಾ ಅಂತ ಕೇಳಿದಾಗ ಏನು ಹೇಳಿದ್ರು ಅನ್ನೋದನ್ನು ಅವ್ರನ್ನೇ ಕೇಳ್ತೀನಿ, ಆಮೇಲೆ ನಾನು ಉತ್ತರ ಕೊಡ್ತೀನಿ. ಸ್ವಾಮಿ ಶರಣ ಸ್ವಾಮಿ,
ಅಯ್ಯಪ್ಪ ಹೇಳಯ್ಯಪ್ಪ.
ಏನು ಹೇಳಿದ್ರು ಸ್ವಾಮಿ? ಇವಾಗ ಇವತ್ತು ಇಪ್ಪತ್ತ ಮೂವತ್ತನೇ ತಾರೀಕು ಎಂಟನೇ ತಿಂಗಳು ಎಂಟನೇ ತಿಂಗಳು ಆಗಸ್ಟ್ ಮೂವತ್ತನೇ ತಾರೀಕು ಎಂಟನೇ ತಿಂಗಳು, ಏನಂದ್ರು ನಿಮಗೆ ಸ್ವಾಮಿ ಅವರು?
ಅದೇ ಸ್ವಾಮಿ, ನಮ್ಮ ನಮ್ಮ ಸ್ವಾಮಿಯವ್ರು ಫೋನ್ ಮಾಡಿದ್ರು, ನಾಲ್ಕು ದಿನ ಆಯಿತು ಗುಡಿ ಓಪ್ನಿಂಗ್ ಆಗಿ ಅಂತ ಹೇಳಿದ್ರು ಸ್ವಾಮಿ ಅವರು.
ಯಾರು
ಸ್ವಾಮಿಯವರು
ಅಂದರೆ ಇವತ್ತೇ ಹೇಳಿದ್ರಾ ಇಲ್ಲ ಇಪ್ಪತ್ತೊಂದನೇ ತಾರೀಕು ಹೇಳಿದ್ರಾ ಯಾವಾಗ?
ಗೊತ್ತಿಲ್ಲ ಸ್ವಾಮಿ, ಒಟ್ಟಿನಾಗೆ ನಾಲ್ಕು ದಿನ ಆಯಿತು ಓಪ್ನಿಂಗ್ ಆಗಿ ಅಂತ ಹೇಳಿದ್ರು ಸ್ವಾಮಿ ಅವ್ರು.
ಅಲ್ಲಲ್ಲಲ್ಲ, ನೀವು ಇವತ್ತು ಮಾಡಿದ್ರ ಫೋನು ಇಲ್ಲ ಇಪ್ಪತ್ತು
ಹೌದು ಹೌದು ಸ್ವಾಮಿ, ನಾನು ಇವತ್ತೇ ಮಾಡಿದ್ದೆ ಕಾಲು.
ಅಂದರೆ ಈಗ ಮೂವತ್ತನೇ ತಾರೀಕು ಶುಕ್ರವಾರ ಆಗಸ್ಟು.
ಹ್ಞೂ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಹ್ಞೂ, ಯಾಕೆಂದರೆ ಪರ್ಟಿಕ್ಯುಲರ್ ಡೇಟ್ ಹೇಳ್ತಾ ಇದ್ದೀನಿ ನಾನು ಅದಕ್ಕೆ.
ಸ್ವಾಮಿ ಅದು ನಾಲ್ಕು ದಿನ ಅಂದರೆ ಸ್ವಾಮಿ ಇವತ್ತಲ್ಲೇ ಇಪ್ಪತ್ತು ಮೂವತ್ತಲ್ಲ ಸ್ವಾಮಿ ಇವತ್ತು ತಾರೀಕು.
ಹ್ಞೂ,
ಅದಕ್ಕೆ ನಾಲ್ಕು ದಿನ ಹಿಂದೆ ಓಪನ್ ಆಗೈತೆ ಅಂದರು ಸ್ವಾಮಿ ಅವರು.
ಇಪ್ಪತ್ತಾರನೇ ತಾರೀಕು ಓಪನ್ ಆಗೈತೆ, ಈಗ ಹೋಗ್ಬೋದು ನಿಮಗೆ ಅಂದ್ರಾ?
ಹಾಂ ಅಂದರು ಸ್ವಾಮಿ. ಅದಕ್ಕೆ ನಾನು ಕನ್ಫರ್ಮ್ ಗೊತ್ತಿಲ್ಲ, ನಿಮ್ದು ಇತ್ತಲ್ಲ ಸ್ವಾಮಿ ನಂಬರ್ ಸೇವ್ ಇತ್ತು, ಹಂಗಾಗಿ ಕಾಲ್ ಮಾಡಿದೆ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ವಾಮಿಯವ್ರು ತಡಿ ಕಿನ್ನ ಕಿರಣ್ ಸ್ವಾಮಿಯವ್ರು ಅಂತ.
ಇಲ್ಲಿ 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 ನಮ್ಮ ಸ್ವಾಮಿಯವರು ನಿಮ್ಮ ಸ್ವಾಮಿಯವರು ಅಂತ ಅಲ್ಲ ಸ್ವಾಮಿ, ವಿಚಾರ ಮುಖ್ಯವಾಗಿ ಬೇಕಾಗಿರೋದು ಮತ್ತು ಯಾತ್ರಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು. ಯಾರು ಬರೋದು ಶಬರಿಮಲೆಗೆ ಹೋಗ್ತಾರೆ, ನೀವೇನಾ?
ಹ್ಞೂ. ಇಲ್ಲ ಸ್ವಾಮಿ, ನಮ್ಮ ಅಣ್ಣ ಸ್ವಾಮಿ ಸ್ವಾಮಿ.
ನೂರ ಐವತ್ತೈದು ದಿನ ವ್ರತ ಮಾಡಿದಾರಾ?
ಹೌದು ಸ್ವಾಮಿ, ಹೌದು ಸ್ವಾಮಿ.
ಮೊದಲಿಗೆ ಅವರ ಪಾದಾರವಿಂದಕ್ಕೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳು ಸ್ವಾಮಿ. ಅದು ತಪ್ಪು ಅಭಿಪ್ರಾಯ ಅವ್ರು ಕೊಟ್ಟಿದ್ದಾರೆ, ದಯವಿಟ್ಟು ಅಂಥದ್ದನ್ನು ತ ಕ್ಲಾರಿಫೈ ಮಾಡ್ಕೊಂಡು ಹೋಗಿ.
ಆಯ್ತು ಸ್ವಾಮಿ. ಹ್ಞೂ ಅಯ್ಯಪ್ಪ.
ಸೆಪ್ಟೆಂಬರ್ ಮಾಸದಲ್ಲಿ ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ಓಣಂ ಮಾಸ ಪೂಜೆಗಾಗಿ ಓಣಂ ಪೂಜೆಗಾಗಿ ಸನ್ನಿಧಾನ ತೆರೆಯುತ್ತೆ. ಮತ್ತು ಇಪ್ಪತ್ತೊಂದನೇ ತಾರೀಕುವರೆಗೂ ನಿಮಗೆ ಸನ್ನಿಧಾನ ತೆಗೆದಿರುತ್ತೆ ಸ್ವಾಮಿ.
ಹ್ಞೂ ಅಯ್ಯಪ್ಪ. ಹೌದೇನು ಸ್ವಾಮಿ?
ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹರಿವರಾಸನಂವರೆಗೂ ಸನ್ನಿಧಾನ ತೆರೆಯ ತೆಗೆದಿರುತ್ತೆ. ಗೊತ್ತಿಲ್ಲದೆ ಇರೋರು ಸುಮ್ಮನೆ ದಯವಿಟ್ಟು ಈ ರೀತಿ ನಿಮಗೆ ತಪ್ಪು ಅಭಿಪ್ರಾಯಗಳನ್ನು ಕೊಟ್ಟು ಪಾಪ ಅವ್ರೀಗ ನಿಮ್ಮ ಅಣ್ಣನ ಕಳಿಸ್ಬಿಟ್ರೆ ನೀವು ಅವ್ರ ಮಾತು ಕೇಳಿಕೊಂಡು ಅವ್ರು ಹೋಗಿ ಏನು ಮಾಡ್ತಾರೆ ಸ್ವಾಮಿ ಅಲ್ಲಿ?
ಇಲ್ಲ ಇಲ್ಲ. ಹೌದಯ್ಯಪ್ಪ, ಹೌದಯ್ಯಪ್ಪ.
ನಾನು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ, ಗೊತ್ತಿಲ್ಲ ಅಂದರೆ ದಯವಿಟ್ಟು ಗೊತ್ತಿಲ್ಲ ಅಂತ ಪ್ರಾಂಪ್ಟಾಗಿ ಒಪ್ಕೊಳ್ಳಿ ಸ್ವಾಮಿ.
ಹ್ಞೂ ಹ್ಞೂ ಸ್ವಾಮಿ.
ಗೊತ್ತಿದ್ದರೆ ಗೊತ್ತಿರೋ ವಿಚಾರ ತಿಳ್ಕೊಂಡು ಹೇಳಿ ಅಂತ ನಾನು ಈ ಮೂಲಕ ಎಲ್ಲರನ್ನೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೇ ಆಗಲಿ ತೊಂದರೆ ಮಾಡಲಿಕ್ಕೆ ನಾವು ಹೋಗ್ಬಾರ್ದು.
ಹೌದಯ್ಯಪ್ಪ.
ಮತ್ತು ಇನ್ನೊಂದು, ಗೊತ್ತಿಲ್ಲದಿರೋ ನಾವೇನೋ ಹೇಳ್ಬಿಟ್ಟು ಗೊತ್ತಿತ್ತು ಅಂತ ಹೇಳ್ಕೊಟ್ಟು ತೋರಿಸ್ಕೊಂಡು ಏನೋ ಸಾಧನೆ ಮಾಡೋದಿಲ್ಲ. ಈಗ ನೀವೇನಾದರೂ ಹೋಗಿದ್ರೆ ಅವ್ರಿಗೆ ಎಷ್ಟು ಬೈಕೊಳ್ತಾ ಇದ್ರೆ ಏನು ಮಾಡ್ತಾ ಇದ್ರಿ?
ಹಾಂ ಹಾಂ ಸ್ವಾಮಿ, ಹೌದು ಕರೆಕ್ಟ್.
ಅಲ್ಲ, ಬೈಕೊಳ್ಳೋದು ಬಿಡೋದು ಅದು ಪಾಪ ತೊಂದರೆ ಅಲ್ಲ.
ಬೈದಿಲ್ಲ ಸ್ವಾಮಿ, ನಾವೇನು ಬೈಕೊಂಡಿಲ್ಲ, ನಾವು ದಿನ ಅಯ್ಯಪ್ಪ ಸ್ವಾಮಿದು ನಾವು ಇದು ನೋಡೇ ನೋಡ್ತೀವಿ ಸ್ವಾಮಿ ಅಯ್ಯಪ್ಪಂದು.
ಸ್ವಾಮಿ? ಹ್ಞೂ
ಅದು ಓಪ್ನಿಂಗ್ ಆದರೆ ನಮಗೆ ಗೊತ್ತಾಗುತ್ತಲ್ಲ ಲೈವಲ್ಲಿ ಓಪ್ನಿಂಗ್ ಆಗಿಲ್ಲ ಅಂತ ನಾನು.
ಇರಲಿ, ಲೈವಲ್ಲಿ ಇಲ್ಲ ಅಂದರೂ ಒಂದು ಕ್ಯಾಲೆಂಡರ್ಗಳಿರುತ್ತೆ ಸ್ವಾಮಿ, ಆ ಕ್ಯಾಲೆಂಡರ್ಗಳನ್ನ ತರಿಸಿಟ್ಕೊಳ್ಳಿ. ಇಲ್ಲ ಯಾರ ಹತ್ರ ಆದರೂ ಒಂದು ಕ್ಯಾಲೆಂಡರ್ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನಮಗೆ ಕೇಳಿ, ವಾಟ್ಸಪ್ಪಲ್ಲಿ ಡೌನ್ಲೋಡ್ ಕಳಿಸ್ತೀವಿ, ಅದನ್ನು ನೋಡ್ಕೊಳ್ಳಿ ಸ್ವಾಮಿ.
ಸ್ವಾಮಿ.
ಪ್ರತಿ ವರ್ಷ ಒಂದು ವರ್ಷಕ್ಕೆ ಮೊದಲೇ ಕ್ಯಾಲೆಂಡರ್ ಓಪನ್ ಇರುತ್ತೆ.
ಹ್ಞೂ ಸ್ವಾಮಿ.
ಇಂಥ ವಿಚಾರಗಳು ಕೇವಲ ಒಂದು ಉದಾಹರಣೆಗಷ್ಟೇ, ನಮಗೆ ಹತ್ತು ಹಲವು ಗೊಂದಲಗಳನ್ನು ಸೃಷ್ಟಿ ಮಾಡ್ತಾರೆ. ಅಂತ ಸ್ವಾಮಿಗಳಿಗೆ ದಯವಿಟ್ಟು ನಾನು ಅವರ ಪಾದಕ್ಕೆ ಎರಗಿ ಬೇಡ್ಕೋತಾ ಇದ್ದೀನಿ, ದಯವಿಟ್ಟು ಯಾವುದು ಮಿಸ್ಗೈಡ್ ಮಾಡಬೇಡಿ ನಮ್ಮ ಸ್ವಾಮಿಗಳಿಗೆ.
ಹ್ಞೂ ಹ್ಞೂ
ಅಲ್ಲಿ ಬಿಡ್ತಾ ಇಲ್ವಂತೆ, ಮಳೆ ಬಂದ್ಬಿಡ್ತಂತೆ, ಲಾಕ್ಡೌನ್ ಅಂತೆ, ಇದೆಲ್ಲ ಕೇಳಿ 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 ಸಾಕಾಗೋಗಿದೆ.
ಆಯ್ತು. ಹೌದು ಹೌದು ಸರ್.
ಸ್ಪಷ್ಟವಾಗಿ ಉತ್ತರ ಗೊತ್ತಿರೋರು ತಿಳಿಸ್ಲಿ ಸ್ವಾಮಿ. ನೀವೇನೋ ನಾವು ಅವ್ರಿಗೇನೋ ಟೀಕೆ ಮಾಡ್ತಾ ಇಲ್ಲ ಸ್ವಾಮಿ.
ಹೌದು ಅಯ್ಯಪ್ಪ.
ಖಂಡಿತವಾಗಿ ಮುಂದಿನ ತಿಂಗಳು ಹದಿಮೂರನೇ ತಾರೀಕು ತೆಗೆಯುತ್ತೆ ಸ್ವಾಮಿ ಸನ್ನಿಧಾನ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ.
ಇದು ಶಬರಿಮಲೆ ವಿಚಾರದಲ್ಲಿ ಗೊಂದಲವನ್ನು ಮೂಡಿಸಿರುವಂತಹ ಸ್ವಾಮಿಗಳಿಗೆ ಒಂದು ಕಳಕಳಿಯ ಮನವಿ. ಗೊತ್ತಿದ್ರೆ ಗೊತ್ತಿದೆ ಅಂತೇಳಿ, ಗೊತ್ತಿಲ್ಲ ಅಂದರೆ ಪಕ್ಕಕ್ಕೆ ನಿಂತ್ಕೊಳ್ಳಿ ಸ್ವಾಮಿ. ಸ್ವಾಮಿ ಶರಣಂ. ತುಂಬ ಧನ್ಯವಾದ ಸ್ವಾಮಿ.
ಆಯ್ತು ಸ್ವಾಮಿ ಅಯ್ಯಪ್ಪ.
ನನಗಿಂತ ಕಿರಿಯವರು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಈ ಒಂದು ಕಳಕಳಿಯ ಮನವಿಗಾಗಿ ಈ ಒಂದು ವಿಡಿಯೋ ಸ್ವಾಮಿ. ಬೇರೆ ಯಾರನ್ನೂ ಟೀಕೆ ಮಾಡೋಂಥ ಒಂದು ಮನೋಭಾವ ನಮ್ದಲ್ಲ ಸ್ವಾಮಿ. ಸ್ವಾಮಿ ಶರಣಂ.
ಅಯ್ಯಪ್ಪ.